ನಮಸ್ಕಾರ ಸ್ನೇಹಿತರೆ, welcome back to my channel Kavitha lifestyle. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ಈ ವಿಡಿಯೋನ ಶುರು ಮಾಡ್ತಾ ಇದ್ದೀನಿ ಸ್ನೇಹಿತರೆ. ಏನಂದರೆ ಟೈಮು 12 ಗಂಟೆ ಆಗ್ತಾ ಇದೆ. ನಾನಿಲ್ಲಿ ಸ್ವಲ್ಪ ಪ್ಯಾಕಿಂಗ್ ಶುರು ಮಾಡಿದ್ದೀನಿ ಬಟ್ಟೆ ಎಲ್ಲ. ಅದಾದ ನಂತರ ಇಲ್ಲೊಂದು ಸ್ವಲ್ಪ ಬಟ್ಟೆ ತೆಗೆದಿಟ್ಟಿದ್ದೀನಿ. ಪಾಪು ಸ್ನಾನ ಮಾಡಿ ಮಲಗಿದ್ದಾನೆ. ಇಲ್ಲೊಂದು ಸ್ವಲ್ಪ ಬಟ್ಟೆ ಎಲ್ಲ ಎತ್ತಿಟ್ಟಿದ್ದೀನಿ. ಪ್ಯಾಕಿಂಗ್ ಶುರುವಾಗಿದೆ. ಎಲ್ಲಿಗೆ ಅಂತ ಯೋಚಿಸ್ತಾ ಇರ್ಬೋದು. ನಾನು ಯೂಟ್ಯೂಬ್ ಶುರು ಮಾಡ್ದಾಳಿಂದ ನಮ್ಮ ಮನೆ ಅಂದರೆ ನನ್ನ ಗಂಡನ ಮನೆನ ತೋರಿಸೇ ಇಲ್ಲ ನಿಮಗೆ. ನಮ್ಮೂರು ಹೊನ್ನಾಳಿ ಹತ್ರ ಬರುತ್ತೆ, ಅರೆಹಳ್ಳಿ ಅಂತೇಳಿ. ಈ ಬಾರಿ ಅಲ್ಲಿಗೆ ಹೋಗ್ತಾ ಇದ್ದೀವಿ. ಏನಕ್ಕೆ ಅಂದರೆ ಫಂಕ್ಷನ್ ಇದೆ. ಏನು ಫಂಕ್ಷನ್ ಏನು ಅಂತ ಹೇಳಿ ಅಲ್ಲಿಗೆ ಹೋದ್ಮೇಲೆ ಗೊತ್ತಾಗುತ್ತೆ ನಿಮಗೆ. ಒಂದೆರಡು ದಿನ ಟ್ರಿಪ್ ಅಂತ ಹೇಳ್ಬೋದು, ಹೋಗ್ತಾ ಇದ್ದೀವಿ ಊರಿಗೆ. ಅದಕ್ಕಾಗಿ ಪ್ಯಾಕಿಂಗು. ಏನಂದರೆ ನಾಳೆ ಹೋಗೋದು ಅಂತ ಇತ್ತು, ಬಟ್ ಸಡನ್ನ ಪ್ಲ್ಯಾನ್ ಚೇಂಜ್ ಆಯಿತು. ಇವತ್ತು ಸಂಜೆನೇ ಹೊರಡೋದು ಅಂತ ಆಗಿದೆ. ಹಾಗಾಗಿ ಇವಾಗ ಪ್ಯಾಕಿಂಗ್ ಶುರು ಮಾಡಿದ್ದೀನಿ. ಪಾಪು ಎದ್ದೇಳೋದ್ರೊಳಗೆ ನನ್ನ ಈ ಪ್ಯಾಕಿಂಗ್ ಕೆಲಸ ಎಲ್ಲ ಮುಗಿಬೇಕು. ಒಂದೆರಡು ದಿನ ಅಲ್ಲೇ ಇರಬೇಕು. ಸ್ವಲ್ಪ ಜಮೀನಲ್ಲೆಲ್ಲ ಏನೋ ಕೆಲಸ ಎಲ್ಲ ಇದೆ ಅಂತೆ, ಹಾಗಾಗಿ ಅದೆಲ್ಲ ಮುಗಿಸ್ಕೊಂಡು ಬರೋದು. ಸೊ ನಮ್ಮ ಮನೆಯವ್ರದ್ದು ಒಂದು ಪ್ಯಾಂಟಿಗೆ ಒಂದು ಗುಂಡಿ ಬಟನ್ ಹೋಗಿತ್ತು, ಅದನ್ನ ಹಾಕ್ತಾ ಕೂತಿದ್ದೆ. ಹಾಗೆ ಸಡನ್ನಾಗಿ ನೆನಪಾಯಿತು, ವೀಡಿಯೋ ಕೂಡ ಶುರು ಮಾಡಿಬಿಡೋಣ ಅಂತ ಹೇಳಿ. ಮತ್ತು ನಾವು ಪೂರ್ತಿ ಹೊರಟಿದ ಮೇಲೆ ಶುರು ಮಾಡಿದರೆ ಅಷ್ಟು ಸರಿ ಅನಿಸಲ್ಲ, ಹಾಗಾಗಿ ಬೇಗನೆ ವಿಡಿಯೋ ಶುರು ಮಾಡಿದೆ. ಬನ್ನಿ, ಪಾಪು ಎದ್ದೇಳೋದ್ರೊಳಗೆ ನನ್ನ ಈ ಕೆಲಸ ಎಲ್ಲ ಮುಗಿಸ್ತೀನಿ. ಇನ್ನು ಈ ವ್ಲಾಗ್ ಹೇಗೋಗುತ್ತೆ ನೋಡೋಣ. ಏನೇನೋ ಪ್ಲ್ಯಾನ್ ಇದೆ, ನೋಡೋಣ ಹೇಗಾಗುತ್ತೆ ಅಂತ. ವಿಡಿಯೋನ ಆದಷ್ಟು ವಿಡಿಯೋ ಮಾಡೋಕ್ಕೆ ಪ್ರಯತ್ನ ಪಡ್ತೀನಿ. ಇನ್ನೂ ಯಾರಾದರೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇದ್ದರೆ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿರಿ ಸ್ನೇಹಿತರೆ. ಹಾಗೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಜೊತೆಗೂ ಶೇರ್ ಮಾಡಿರಿ. ಬನ್ನಿ, ವಿಡಿಯೋ ಕಂಟಿನ್ಯೂ ಮಾಡೋಣ. ಸ್ನೇಹಿತರೆ, ಇವಾಗ ನಾನಿಲ್ಲಿ ನಮ್ಮ ಮನೆಯವ್ರದ್ದೊಂದು ಪ್ಯಾಂಟಿ ಬಟನ್ ಹಾಕ್ತಾ ಕೂತಿದ್ದೀನಿ. ಎಲ್ಲಿಗಾರು ಹೊರಟಾಗೆ ಇಂಥವೆಲ್ಲ ನೆನಪಾಗೋದು, ಬಟನ್ ಇಲ್ಲ, ಅದಿಲ್ಲ, ಇದಿಲ್ಲ ಅಂತ. ಮನೆಯಾಗಿದ್ದಾಗ ಇದು ಫ್ರೀಯಾಗಿದ್ದಾಗ ಇದಕ್ಕೆಲ್ಲ ಟೈಮೇ ಆಗಲ್ಲ, ನೆನಪು ಆಗಲ್ಲ. ಇವಾಗ ಬಟ್ಟೆ ಪ್ಯಾಕಿಂಗ್ ಮಾಡೋಣ ಅಂತ ಶುರು ಮಾಡಿದೆ, ಆವಾಗ ನೆನಪಾಯಿತು. ಹಾಗೆ ಇದನ್ನ ಹೊಲ್ದು ಬಿಡೋಣ ಅಂತ ಕೂತೆ. ಇನ್ನು ನಾನು ತಲೆ ಸ್ನಾನ ಮಾಡಿದ್ದೆ, ಕೂದಲು ಒಣಗಲಿ ಅಂತ ಕೂದಲು ಹಾಗೆ ಬಿಟ್ಟಿದ್ದೆ. ಆದರೆ ಸಿಕ್ಕಾಪಟ್ಟೆ ಸೆಕೆ ಆಗ್ತಾಯಿತ್ತು. ಇನ್ನು ಸ್ನೇಹಿತರೆ, ನಾವು ಊರಿಗೆ ಸಂಜೆ ಹೊರಡೋದು ಒಂದು 6 ಗಂಟೆ ಅಷ್ಟೊತ್ತಿಗೆ. ನನಗೊಂದು ಪಾರ್ಸಲ್ ಬರೋಕ್ಕಿದೆ, ಅದು ಬಂದಮೇಲೆ ಹೊರಡಬೇಕು. ಅದಲ್ಲದೆ ನಾನು ಇವಾಗ ಪಾಪು ಮಲಗಿದಾನೆ, ಎದ್ದೇಳೋಷ್ಟರೊಳಗೆ ಬಟ್ಟೆ ಎಲ್ಲ ಪ್ಯಾಕ್ ಮಾಡಿಟ್ಟು ಊಟ ಮುಗಿಸಿ ನಾನು ಸ್ವಲ್ಪ ಪೇಟೆಗೆ ಬೇರೆ ಹೋಗೋದಿದೆ, ಒಂದು ಸಣ್ಣ ಪುಟ್ಟ ಶಾಪಿಂಗ್ ಕೂಡ ಇದೆ. ನಾವು ಊರಿಗೆ ನಾಳೆ ಹೋಗೋಣ ಅಂತಿದ್ದು, ಬಟ್ ಸಡನ್ನಾಗಿ ಹೊರಟಿದ್ರಿಂದ ಇವತ್ತೇ ಶಾಪಿಂಗು, ಇವತ್ತೇ ಬಟ್ಟೆ ಪ್ಯಾಕು ಎಲ್ಲ ಆಗ್ಬಿಡ್ತು. ಇವಾಗ ನೋಡಿ ಬಟ್ಟೆ ಪ್ಯಾಕ್ ಮಾಡೋಣ ಅಂತ ಬಂದೆ. ನಾನೆಲ್ಲ ಎರಡು ಫಂಕ್ಷನ್ ಇರೋದು ನಾವು ಹೋಗೋ ಇದರಲ್ಲಿ, ಎರಡು ಫಂಕ್ಷನಿಗೂ ಬಟ್ಟೆ, ಅವರಿಗೆ ನನಗೆ ಎಷ್ಟೊಂದು ಬಟ್ಟೆ ಆಯಿತು. ಆಮೇಲೆ ಯಾವ್ದು ಇಟ್ಕೊಳ್ಳೋದು ಯಾವ್ದು ಬಿಡೋದು ಫುಲ್ ಕನ್ಫ್ಯೂಷನ್ ಸ್ನೇಹಿತರೆ, ಪ್ರತಿ ಸಾರಿ ಹೊರಟಾಗೂ. ಈ ಬಾರಿ ಟ್ರಿಪ್ಪು ಚೆನ್ನಾಗಿರುತ್ತೆ. ಒಂದೇ ಕಡೆ ಅಂತೂ ಹೋಗಲ್ಲ, ಒಂದೆರಡು ಮೂರು ಪ್ಲೇಸ್ ಅಂತೂ ಹೋದಂಗೆ ಆಗುತ್ತೆ. ತೋರಿಸ್ತೀನಿ ನಾನು ನಿಮಗೆ. ಈ ಬಾರಿ ನಮ್ಮ ಮನೆ ಕೂಡ ತೋರಿಸ್ತೀನಿ. ಈ ಒಂದು ವ್ಲಾಗು ಚೆನ್ನಾಗಿರುತ್ತೆ. ಇದು ಬರೀ ನಾವು ಟ್ರಾವೆಲ್ ಮಾಡೋದು ವ್ಲಾಗ್ ಆಗುತ್ತೆ ಸ್ನೇಹಿತರೆ. ನೆಕ್ಸ್ಟ್ ಬರೋ ವೀಡಿಯೋ ನಮ್ಮ ಊರಿಂದು ವೀಡಿಯೋ ಹಾಕ್ತೀನಿ. ಪ್ಲೀಸ್ ಈ ವಿಡಿಯೋನ ಕೊನೆವರೆಗೂ ನೋಡಿ. ವಿಡಿಯೋ ನೋಡ್ತೀರಾ ಬಟ್ ಸ್ಕಿಪ್ ಮಾಡಿ ನೋಡ್ತೀರಾ ಅನಿಸುತ್ತೆ. ಪ್ಲೀಸ್ ವೀಡಿಯೋನ ಕೊನೆವರೆಗೂ ನೋಡಿ, ಸಪೋರ್ಟ್ ಮಾಡಿರಿ. ಹಾಗೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಜೊತೆಗೂ ಶೇರ್ ಮಾಡಿರಿ. ನಾನು ನಿಮಗೆ ಮತ್ತೆ ಸಿಗ್ತೀನಿ ಸ್ನೇಹಿತರೆ. ಸ್ನೇಹಿತರೆ, ಆವಾಗಲೇ ನೋಡಿದ್ರಲ್ಲ, ಪ್ಯಾಕಿಂಗ್ ಮಾಡಿದ್ದೆಲ್ಲ ಆಯಿತು. ಅದಾದಮೇಲೆ ನಮ್ಮದು ಊಟ ಆಯಿತು. ನಮ್ಮ ಮನೆಯವ್ರು ಒಂದು ಎಂಗೇಜ್ಮೆಂಟ್ ಇತ್ತು ಅಂತೇಳಿ ಅಲ್ಲಿಗೆ ಊಟಕ್ಕೆ ಹೋಗಿದ್ರು. ಊಟ ಮುಗಿಸ್ಕೊಂಬಂದರು. ಬರ್ತಾ ನೋಡಿ ಬೀಡ ತಗೊಂಬಂದಿದ್ದಾರೆ. ಅಲ್ಲಿ ಬೀಡ ಇತ್ತಂತೆ, ನನಗೊಂದು ಬೀಡ ತಗೊಂಬಂದಿದ್ದಾರೆ. ನನ್ನ ಮಗ ಅದರಲ್ಲೂ ಚೆರ್ರಿ ಹಣ್ಣು ತಿಂತಾ ಇದ್ದಾನೆ. ಬೀಡ ತಿಂದು ಒಂದು ಸ್ವಲ್ಪ ಪೇಟೆಗೆ ಹೋಗ್ಬರೋದೈತೆ, ಒಂಚೂರು ಸಣ್ಣ ಪುಟ್ಟದೊಂದು ಕೆಲಸ ಇದೆ, ಮುಗಿಸ್ಕೊಂಬರ್ತೀವಿ. ಬನ್ನಿ ಪೇಟೆಗೆ ಹೋಗ್ಬರೋಣ. ಇನ್ನು ರೆಡಿ ಆಗಬೇಕು, ಟೈಮ್ ಆಗ್ತಾಯಿದೆ. ಬೀಡ ತಿಂದು ಪೇಟೆಗೆ ಹೊರಟದೆ. Thanks ರೀ.
ಸ್ನೇಹಿತರೆ, ಇವಾಗ ನಾವಿಲ್ಲಿ ಪೇಟೆಗೆ ಬಂದಿದ್ದ ಕೆಲಸನೂ ಆಯಿತು. ನಮ್ಮನೆಯವ್ರನ್ನ ಕಾಯ್ತಾ ಕೂತಿದ್ವಿ ನಾವಿಲ್ಲಿ ಒಂದು ಕಟ್ಟೆ ಮೇಲೆ. ಅದಾದ ನಂತರ ನನಗೆ ಜಾಸ್ತಿ ವೀಡಿಯೋ ಮಾಡೋಕ್ಕಾಗಲಿಲ್ಲ. ನಾನು ಹೇಳಿದ್ನಲ್ಲ ಒಂದು ಪಾರ್ಸಲ್ ಇತ್ತು ಅಂತೇಳಿ, ಅದು ಬಂದಿದ್ದು, ಅದನ್ನು ಸ್ವಲ್ಪ ತೆಗ್ದು ನೋಡೋದು, ಇದರಲ್ಲಿ ಬ್ಯುಸಿ ಆಗ್ಬಿಟ್ಟೆ. ಈ ಬಾರಿ ನಾವು ಮುಡ್ಬದ್ ರೂಟ್ ಮೇಲೆ ಹೋಗ್ತಾ ಇದ್ದೀವಿ ಶಿವಮೊಗ್ಗಕ್ಕೆ. ನೋಡ್ಬೋದು ನೀವು, ಈ ಹಂಪ್ಸ್ಗಳೆಲ್ಲ ನೋಡಿದ್ರೆ ಗೊತ್ತಾಗುತ್ತೆ ತೀರ್ಥಹಳ್ಳಿ ಟು ಶಿವಮೊಗ್ಗದ ರೂಟ್ ಇದು. ಈ ರೂಟ್ ಮೇಲೆ ಶಿವಮೊಗ್ಗ ಬರ್ತಾಯಿದ್ದೀವಿ. ತುಂಬ ದಿನ ಆಗಿತ್ತು ಈ ಒಂದು ರೂಟಲ್ಲಿ ನಾವು ಶಿವಮೊಗ್ಗಕ್ಕೆ ಬಂದು, ಚೆನ್ನಾಗಿತ್ತು ಈ ಬಾರಿ ಬಂದಿದ್ದು. ಇನ್ನು ಸ್ನೇಹಿತರೆ, ನಿಮ್ಮಲ್ಲೊಂದು ಮನವಿ, ರಾತ್ರಿ ಈ ಥರ ಯಾರೆಲ್ಲ ಡ್ರೈವಿಂಗ್ ಅಂದರೆ ಟ್ರಾವೆಲ್ ಮಾಡ್ತೀರಾ, ಡ್ರೈವ್ ಮಾಡೋರು ಪ್ಲೀಸ್ ಡಿಮ್ ಆ್ಯಂಡ್ ಡಿಪ್ ಮಾಡಿ ಎದುರಿಗೆ ಗಾಡಿ ಬಂದರೆ. ನಿಜವಾಗ್ಲೂ ಡ್ರೈವಿಂಗ್ ಮಾಡೋರಿಗೆ ಎಷ್ಟು ತೊಂದರೆ ಅಂತೀರಾ ಈ ಥರ ರಾತ್ರಿ ಹೋಗಬೇಕಾದ್ರೆ. ಆ ಲೈಟು ಸೀದಾ ಕಣ್ಣಿಗೆ ಹೊಡಿತಾ ಇರ್ತತೆ. ಪಾಪ ನಮ್ಮ ಮನೆಯವರಂತೂ ಪ್ರತಿ ಬಾರಿ ಹೇಳ್ತಾ ಇರ್ತಾರೆ ಕಣ್ಣು ಚುಚ್ಚುತ್ತತೆ ಅಂತ ಹೇಳಿ. ನಮಗೆ ಅಂತಲ್ಲ, ಈಗ ನೋಡಿ ಯಾರು ಬಂದರೂ ಅಷ್ಟೇ, ಅವರಿಗೂ ಕೂಡ ಹೀಗೆ ಕಣ್ಣಿಗೆ ಆಗ್ತಾನೆ ಇರುತ್ತೆ. ಪ್ಲೀಸ್ ಲೈಟ್ನ ಡಿಮ್ ಆ್ಯಂಡ್ ಡಿಪ್ ಮಾಡಿ ಸ್ನೇಹಿತರೆ. ನೈಟೆಲ್ಲ ಡ್ರೈವ್ ಮಾಡೋರು ಎಷ್ಟು ಇದಿರುತ್ತಲ್ವ, ಸೇಫಾಗಿ ಮನೆಗೆ ಹೋಗಿ ತಲುಪಬೇಕಾಗಿರುತ್ತೆ. ಅದು ನಮ್ಮೆಲ್ಲರ ಕರ್ತವ್ಯ. ನಾವು ಕೆಲವೊಂದು ರೂಲ್ಸ್ಗಳ್ನ ನಾವಾಗೆ ಪಾಲಿಸ್ಬೇಕು. ಪ್ಲೀಸ್ ಸ್ನೇಹಿತರೆ, ನೀವು ಯಾರಾದ್ರು ಡ್ರೈವ್ ಮಾಡೋರಿದ್ರೆ, ಅಂದರೆ ನಿಮ್ಮ ಮನೇಲಿ ಡ್ರೈವ್ ಮಾಡೋರಿದ್ರೆ ಇದನ್ನು ಹೇಳಿ, ಡಿಮ್ ಆ್ಯಂಡ್ ಡಿಪ್ ಮಾಡಿ. ನಿಜವಾಗ್ಲೂ ನೋಡಿ ಇಲ್ಲಿ ಎಷ್ಟು ಗಾಡಿಗಳು ನೋಡಿ ಮಾಡ್ತಾಯಿದ್ದಾರೆ, ಒಬ್ಬರು ಮಾಡ್ತಾರೆ ಒಬ್ಬರು ಮಾಡಲ್ಲ, ಹಿಂಗಾಗತ್ತೆ. ಪ್ಲೀಸ್ ಡಿಮ್ ಆ್ಯಂಡ್ ಡಿಪ್ ಮಾಡಿ. ಇದನ್ನೇ ನಾನು ಪ್ರತಿ ಬಾರಿ ಈ ಥರ ಹೋಗ್ಬೇಕಾದ್ರೂ ಹೇಳಬೇಕು ಅಂದ್ಕೊಳ್ಳೋದು, ಮರ್ತೇ ಹೋಗೋದು. ಅದರಿಂದ ಈ ವಿಡಿಯೋದಂತೂ ನೆನ್ಪಿಟ್ಕೊಂಡು ಹೇಳಿದ್ದೀನಿ. ಇನ್ನು ನಾವು ಶಿವಮೊಗ್ಗ ತಲುಪಾಯಿತು. ನೋಡ್ತಾ ಇದ್ದರೆ ಗೊತ್ತಾಗ್ಬೋದು ನಿಮಗೆ, ಉಷಾ ನರ್ಸಿಂಗ್ ಹೋಮು.
ಮುಂಚೆ ಈ ಸರ್ಕಲ್ನ ದಾಟಬೇಕು ಅಂದರೆ ಎಷ್ಟು ಕಷ್ಟ ಆಗೋದು. ಶಿವಮೊಗ್ಗ ಟು ಶಿಕಾರಿಪುರ ಹೋಗೋರಿಗೆ ಗೊತ್ತಿರುತ್ತೆ ಮುಂಚೆ ಇಲ್ಲಿ ಯಾವ ಥರ ಇತ್ತು ಅಂತ. ಇವಾಗ ಇದು ಹೊಸದಾಗಿ ಈ ಫ್ಲೈಓವರ್ನ ಮಾಡಿರೋದು ತುಂಬಾ ಹೆಲ್ಪ್ ಆಗಿದೆ. ಇದರಲ್ಲಿ ಚೆನ್ನಾಗಿದೆ ಇವಾಗ ಹೋಗೋಕ್ಕೆ. ಅವಾಗ ಎಷ್ಟು ತನಕ ಕ್ಯೂ ಆಗೋದು, ಕೆಳಗೆ ರೈಲ್ವೆ ಟ್ರ್ಯಾಕ್ ಇದೆ, ಹಾಗಾಗಿ ತುಂಬಾ ಕ್ಯೂ ಆಗಿರೋದು. ಇವಾಗ ಈಸಿಯಾಗಿದೆ ಓಡಾಡಲಿಕ್ಕೆ, ಚೆನ್ನಾಗಿದೆ. ಇನ್ನು ಸ್ನೇಹಿತರೆ, ನಾನು ನಿಮಗೆ ಹೆಚ್ಚು ವಿಡಿಯೋ ಮಾಡೋಕ್ಕಾಗಲಿಲ್ಲ. ಇವಾಗ ನಾವು ಸೀದಾ ಅಕ್ಕನ ಮನೆಗೆ ಹೋಗ್ತಾಯಿದ್ದೀವಿ, ಯಾಕೆಂದರೆ ಲೇಟಾಗಿತ್ತು. ನಾವು ಹೋಗೋಷ್ಟರೊಳಗೆ 10 ಗಂಟೆ ಆಗಿತ್ತು. ಹಾಗಾಗಿ ಮೊದಲಿಗೆ ಅಕ್ಕನ ಮನೆ ಹೋಗ್ತಾಯಿದ್ದೀವಿ. ನಮಗೆ ಇಲ್ಲಿಂದ ಹತ್ತಿರ ಆಗೋದು ಅಕ್ಕನ ಮನೆಯೇ, ಹಂಗಾಗಿ ಫಸ್ಟ್ ಅಲ್ಲಿ ಹೋಗ್ತಾಯಿದ್ದೀವಿ. ಅಲ್ಲೂ ಒಂದು ಸ್ವಲ್ಪ ಕೆಲಸನೂ ಇತ್ತು, ಹಂಗಾಗಿ. ಇನ್ನು ನಾನು ನಿಮಗೆ ಬೆಳಗ್ಗೆ ಸಿಗ್ತೀನಿ ಸ್ನೇಹಿತರೆ. ಇವಾಗ ಈ ವಿಡಿಯೋನ ಕಂಟಿನ್ಯೂ ಮಾಡೋಕ್ಕಾಗಲಿಲ್ಲ. ಇವತ್ತು ಒಂದು ಸಣ್ಣ ವಿಡಿಯೋ ಆಗಿದೆ, ಪುಟ್ಟ ವ್ಲಾಗ್ ಅಂತಲೇ ಹೇಳ್ಬೋದು. ಜಾಸ್ತಿ ವಿಡಿಯೋ ಮಾಡ್ಕೊಳಕ್ಕಾಗಲಿಲ್ಲ. ನೆಕ್ಸ್ಟ್ ಬರೋ ವಿಡಿಯೋ ಒಳ್ಳೊಳ್ಳೆ ವಿಡಿಯೋ ಇರ್ತವೆ. ನಮ್ಮ ಮನೆ ನಾ ತೋರಿಸ್ತೀನಿ, ನಮ್ಮ ಸ್ವಂತ ಮನೇನ ತೋರಿಸ್ತೀನಿ. ಹೀಗೆ ಸ್ನೇಹಿತರೆ, ಇನ್ನು ನಾನು ಬೆಳಗ್ಗೆ ಎದ್ದು ನಿಮಗೆ ವಿಡಿಯೋನ ಕಂಟಿನ್ಯೂ ಮಾಡ್ತಾಯಿದ್ದೀನಿ, ನೋಡ್ಬೋದು. ನಾನಿಲ್ಲಿ ರೆಡಿ ಆಗ್ತಾಯಿದ್ದೀನಿ. ಮತ್ತು ನಮ್ಮ ಮನೆಯವರು ಪಾಪು ತಿಂಡಿ ತಿನ್ನೋಕ್ಕೆ ಕೂತಿದ್ದಾರೆ ಅಕ್ಕನ ಮನೇಲಿ. ಈ ವಿಡಿಯೋ ಅಕ್ಕನ ಮನೇನ ನಾನು ಮುಂಚೆನೇ ಒಂದು ಸರಿ ತೋರಿಸಿದ್ದೆ, ನೋಡ್ತಿದ್ದಂಗೆ ಗೊತ್ತಾಗುತ್ತೆ. ಇಲ್ಲಿ ಪಾಪು ತಿಂಡಿ ತಿಂತಾ ಇದ್ದಾನೆ. ಇವತ್ತಿನ ಈ ವಿಡಿಯೋ ಇಷ್ಟೇ ಸ್ನೇಹಿತರೆ. ನಾನು ಮತ್ತೆ ಈ ವಿಡಿಯೋನ ನಾಳೆ ಕಂಟಿನ್ಯೂ ಮಾಡ್ತೀನಿ. ಇವತ್ತಿಗೆ ಇದಿಷ್ಟೇ ವಿಡಿಯೋ ಹಾಕ್ತೀನಿ. ಹೋಗಿ ಬರ್ತೀನಿ, ಸಿಗೋಣ ಮುಂದಿನ ವಿಡಿಯೋದೊಂದಿಗೆ. ಈ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿ ತಿಳಿಸಿ. ಇನ್ನೂ ಯಾರಾದರೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾಯಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿರಿ ಸ್ನೇಹಿತರೆ. ಹಾಗೆ ಪಕ್ಕದಲ್ಲಿರೋ ಬೆಲ್ ಐಕನ್ ಕೂಡ ಒತ್ತಿ. ಅಕ್ಕ ತಿಂಡಿಗೆ ಚಿತ್ರಾನ್ನ ಮತ್ತು ದೋಸೆನ ಮಾಡಿದರು, ಚೆನ್ನಾಗಿತ್ತು ತಿಂಡಿ ಇವತ್ತಿಂದು. ಇನ್ನು ಈ ವಿಡಿಯೋನ ಇಲ್ಲಿವರೆಗೂ ನೋಡಿದ್ದಕ್ಕಾಗಿ ತುಂಬಾ ಧನ್ಯವಾದಗಳು ಸ್ನೇಹಿತರೆ. ಸಿಗೋಣ ಮುಂದಿನ ವಿಡಿಯೋದೊಂದಿಗೆ. ಧನ್ಯವಾದಗಳು.